Welcome back. ಐವರು ಯೂಟ್ಯೂಬರ್ಗಳ ವಿರುದ್ಧ Keerthi Shankaraghatta ದೂರನ್ನ ಕೊಟ್ಟಿದ್ದಾರೆ. ಥರ್ಡ್ ಐ ಗಿರೀಶ್ ಮಟ್ಟಣ್ಣನವರ್, ಚಂದನ್ ಗೌಡ, ಅಜಯ್ ಅಂಚನ್, ಜಗದೀಶ್ ವಿರುದ್ಧ SITಗೆ ಈಗ Keerthi Shankaraghatta ದೂರನ್ನ ಕೊಟ್ಟಿದ್ದಾರೆ. ಧರ್ಮಸ್ಥಳ ವಿರುದ್ಧ ಯೂಟ್ಯೂಬರ್ಗಳಿಂದ ಷಡ್ಯಂತ್ರವನ್ನು ನಡೆಸಲಾಗಿದೆ. ಶವ ಹೂತಿಟ್ಟ ಬಗ್ಗೆ ತಪ್ಪು ಮಾಹಿತಿ ಅಂತ ದೂರು ದಾಖಲು ಮಾಡಿದ್ದಾರೆ. SIT ಮೂಲಗಳಿಂದ ಮಾಹಿತಿ ಅಂತ ಸುಳ್ಳು ಆರೋಪವನ್ನ ಮಾಡಿರೋದು. ಯುನೈಟೆಡ್ ಮೀಡಿಯಾ ಅಭಿಷೇಕ್ ವಿರುದ್ಧವೂ ಕೂಡ ದೂರು ದಾಖಲು ಮಾಡಿದ್ದಾರೆ. ಯೂಟ್ಯೂಬರ್ಗಳಿಗೆ ತಿಮರೋಡಿ, ಮಟ್ಟಣ್ಣನವರ್ ಜೊತೆಗೆ ಸೋಮನಾಥ್ ನಾಯಕ್ರಿಂದ ಹಣಕಾಸಿನ ನೆರವು ಅಂತ ದೂರು ದಾಖಲು ಮಾಡಿದ್ದಾರೆ. SIT ತನಿಖೆಯನ್ನೇ ದಿಕ್ಕು ತಪ್ಪಿಸ್ತಾ ಇದ್ದಾರೆ ಅಂತ ದೂರು ದಾಖಲಾಗಿರೋದು. SITಗೆ ಇದೀಗ ಪತ್ರಕರ್ತರಾದಂಥ Keerthi Shankaraghatta ದೂರನ್ನ ಕೊಟ್ಟಿದ್ದಾರೆ. ನೋಡಿ, SIT ಅಧಿಕಾರಿಗಳಿಗೆ ಈಗ ದೂರನ್ನ ದಾಖಲು ಮಾಡಿರೋದು. ಯೂಟ್ಯೂಬರ್ಗಳ ವಿರುದ್ಧ ಕೀರ್ತಿ ದೂರನ್ನ ಕೊಟ್ಟಿದ್ದಾರೆ. ನಿರಂತರವಾಗಿ ಧರ್ಮಸ್ಥಳದ ವಿರುದ್ಧವಾಗಿ ಷಡ್ಯಂತ್ರವನ್ನ ರೂಪಿಸ್ತಾ ಇದ್ದಾರೆ. ಶವ ಹೂತಿಟ್ಟ ಬಗ್ಗೆ ತಪ್ಪು ಮಾಹಿತಿ ಅಂತ ದೂರು ದಾಖಲು ಮಾಡಿದ್ದಾರೆ. ಆ ದೂರಿನಲ್ಲಿ ಸ್ಪಷ್ಟವಾಗಿ ಉಲ್ಲೇಖವನ್ನ ಕೂಡ ಮಾಡಿದ್ದಾರೆ. ನೋಡಿ, ಥರ್ಡ್ ಐ ಗಿರೀಶ್ ಮಟ್ಟಣ್ಣನವರ್, ಚಂದನ್ ಗೌಡ, ಅಜಯ್ ಅಂಚನ್, ಜಗದೀಶ್ ವಿರುದ್ಧ ಈಗ SIT ಅಧಿಕಾರಿಗಳಿಗೆ ದೂರು ದಾಖಲು ಮಾಡಿರೋದು. ಆ ದೂರಿನ ಪ್ರತಿಯನ್ನು ಕೂಡ ಗಮನಿಸ್ತಾ ಇದ್ದೀರಾ. ಪತ್ರಕರ್ತರಾದ Keerthi Shankaraghatta ಅವರು ಈಗ SIT ಅಧಿಕಾರಿಗಳಿಗೆ ಯೂಟ್ಯೂಬರ್ಗಳ ಮೇಲೆ ದೂರನ್ನ ದಾಖಲು ಮಾಡಿದ್ದಾರೆ. ನಿರಂತರವಾಗಿ ಧರ್ಮಸ್ಥಳದ ವಿರುದ್ಧವಾಗಿ ಅಪಪ್ರಚಾರ ಮಾಡಿ ಷಡ್ಯಂತ್ರವನ್ನ ಮಾಡಿದ್ದಾರೆ. ಜೊತೆಗೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ತನಿಖೆಯನ್ನ ದಿಕ್ಕನ್ನು ತಪ್ಪಿಸ್ತಾ ಇದ್ದಾರೆ. ವಿಚಾರಣೆಗೆ ಒಂದ್ ಕಡೆ ಈಗಾಗಲೇ ಯೂಟ್ಯೂಬರ್ ಕೂಡ ಹಾಜರಾಗಿದ್ದಾರೆ. ಮತ್ತೊಂದು ಕಡೆ ಈ ಧರ್ಮಸ್ಥಳದ ವಿರುದ್ಧವಾಗಿ ಯಾರೆಲ್ಲ ಷಡ್ಯಂತ್ರ ಮಾಡಿದ್ರು ಯೂಟ್ಯೂಬರ್ಸ್ ವಿರುದ್ಧವಾಗಿ ಈಗ ಪತ್ರಕರ್ತರಾದಂಥ Keerthi Shankaraghatta ಅವರು ದೂರನ್ನ ಕೊಟ್ಟಿದ್ದಾರೆ. ಇನ್ನು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿ ಪತ್ರಕರ್ತರಾದಂಥ Keerthi Shankaraghatta ಅವರು ಇದ್ದಾರೆ. ಕೀರ್ತಿ ಅವರೇ, ಇದೀಗ ಯೂಟ್ಯೂಬರ್ಗಳ ವಿರುದ್ಧವಾಗಿ ದೂರನ್ನ ದಾಖಲು ಮಾಡಿದ್ದಾರಾ? ದಾಖಲು ಮಾಡಿದ್ದೀರಿ. ಈಗ ಈ ಪತ್ರದಲ್ಲಿ ಈಗ FIR ಪ್ರತಿಯನ್ನು ಕೂಡ ಗಮನಿಸ್ತಿದ್ವಿ. ಈಗ ಸದ್ಯಕ್ಕೆ ದೂರು ದಾಖಲು ಮಾಡಿರೋದು, ಈಗ SIT ಅಧಿಕಾರಿಗಳು ಏನ್ ಹೇಳಿದ್ರು ಅಂತ?
ಆಗಸ್ಟ್ 8ನೇ ತಾರೀಕು ದೂರು ನಾನು ದಾಖಲಿಸಿದ್ದು.
ಓಕೆ.
ಸೊ ಅದನ್ನ SIT ಕಚೇರಿ ಬೆಳ್ತಂಗಡಿಗೆ ಹೋಗಿ ದೂರು ಕೊಟ್ಟು ಬಂದಿದ್ದೆ ನಾನು.
ಹ್ಮ್
ನಮ್ಗೇನಿತ್ತು ಅಂತಂದ್ರೆ, ಏನು ಇವರು ಪ್ರತಿದಿನ ಸಂಜೆ ಕುತ್ಕೊಂಡು ಇವತ್ತು 8 ಅಸ್ಥಿ ಪಂಜರ ಸಿಕ್ತು, 10 ಅಸ್ಥಿ ಪಂಜರ ಸಿಕ್ತು ಅಂತ ಹೇಳ್ತಿದ್ರಲ್ಲ, ಅದ್ರ ಮೇಲೆ ನಂದೊಂದು ಅಬ್ಜೆಕ್ಷನ್ ಇತ್ತು.
ಹ್ಮ್
ಯಾಕೆ ಅಂತಂದ್ರೆ ಅವರು ಪ್ರತಿ ವಿಡಿಯೋದಲ್ಲಿ ಹೇಳೋರು SIT ಮೂಲಗಳ ಪ್ರಕಾರ ಅಂತ. ಅದಕ್ಕೆ ನಾವು SITಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಕೇಳಿದ್ವಿ. ನಾವು ಒಂದು 8-9 ಜನ ಯೂಟ್ಯೂಬರ್ಸು ಎಲ್ಲ ಕಾಂಟೆಂಟ್ ಕ್ರಿಯೇಟರ್ಸ್ ಎಲ್ಲ ಹೋಗಿ ನಾವು ಕೇಳಿದ್ವಿ, SIT ಮೂಲಗಳು ಅವ್ರಿಗೆ ಮಾತ್ರ ಯಾಕೆ ಮಾಹಿತಿ ಕೊಡಬೇಕು, ನಮ್ಗೆ ಯಾಕೆ ಕೊಡಲ್ಲ ಅಂತ ನಮ್ಮ ಪ್ರಶ್ನೆ ಇದ್ದಿದ್ದು.
ಪ್ರತಿದಿನ ಸಾಯಂಕಾಲ ಕುತ್ಕೊಂಡು ಇವರು ಒಂದೊಂದು ಗಂಟೆ ವಿಡಿಯೋ ಮಾಡ್ತಾರೆ. ಇವತ್ತು 6ನೇ ಸ್ಪಾಟ್ ನಲ್ಲಿ 5 ಸಿಕ್ತು, 7ನೇ ಸ್ಪಾಟ್ ಅಲ್ಲಿ 8 ಸಿಕ್ತು, 9ನೇ ಸ್ಪಾಟ್ ಅಲ್ಲಿ 10 ಸಿಕ್ತು ಅಂತ ಹೇಳ್ತಾರೆ. ಲಾಸ್ಟ್ಗೆ ಹೇಳ್ತಾರೆ SIT ಮೂಲಗಳ ಮಾಹಿತಿ ಪ್ರಕಾರ ಅಂತ. ಆ SIT ಮೂಲಗಳ ಮಾಹಿತಿ ಇವ್ರಿಗೆ ಹೆಂಗ್ ಸಿಗ್ತಿದೆ ಅನ್ನೋದು ನಮ್ಗೆ ಇದ್ದಿದ್ದ ಪ್ರಶ್ನೆ. ಸೊ ಹಾಗಾಗಿ ನಾವುಗಳು ಇದ್ವಲ್ಲ ಒಂದಿಷ್ಟು ಜನ ಸೌಜನ್ಯ ಪರ ಮತ್ತು ಧರ್ಮಸ್ಥಳ ಪರ ಇದ್ದವ್ರು, ನಾವು ಒಂದಿಷ್ಟು ಜನ ಇದ್ವಿ. ಈ ಸೌಜನ್ಯ ಪರ ಅಂತ ಹೇಳಿಕೊಳ್ಳುವ ಸಂತೋಷ್ ರಾವ್ ಪರ ಮತ್ತು ಧರ್ಮಸ್ಥಳದ ವಿರುದ್ಧ ಇದ್ದವ್ರಿಗೆ ಮಾತ್ರ SIT ಮಾಹಿತಿ ಯಾಕೆ ಕೊಡಬೇಕು ಅನ್ನುವ ಕಾರಣಕ್ಕೆ ನಾವು ಹೋಗಿ ಕೇಳಿದ್ವಿ, ಅಯ್ಯೋ ನಮಗೂ ಕೊಡ್ರಿ ಮಾಹಿತಿನ, ನಾವು ತಗೋತೀವಿ, ನಾವು ಸಾಯಂಕಾಲ ಕೂತ್ಕೊಂಡು 1 ಗಂಟೆ ವಿಡಿಯೋ ಮಾಡ್ಬೇಕು ನಮಗೂ, ಯಾಕೆ ನೀವು ಮಾಹಿತಿ ಕೊಡ್ತಿಲ್ಲ ಅಂತ ಕೇಳಕ್ ಹೋಗಿದ್ವಿ. ಅವತ್ತು SIT SP Simon ಅವರು ನಮ್ಮ ಜೊತೆ ಕೂತು ಮಾತಾಡಿದ್ರು. ಸುಮಾರು ಒಂದು ಅರ್ಧ ಗಂಟೆಗಳ ಕಾಲ ನಮ್ಮ ಕಂಪ್ಲೇಂಟ್ ಕಾಪಿಯನ್ನು ಓದಿ ನಮ್ಮ ಜೊತೆಗೆ ನಮ್ಗೆ ಹೇಳಿದ್ರು ಅವರು, ನೋಡಿ ನಾವು ಯಾರಿಗೂ ಯಾವ ಮಾಹಿತಿಯನ್ನು ಕೊಡೋದಿಲ್ಲ, ಯಾವುದೇ ಕಾರಣಕ್ಕೂ ಮಾಹಿತಿ ಕೊಡಬೇಕು ಅಂತಂದ್ರೆ SIT press meet ಅನ್ನು ಮಾಡಿ ಮಾಹಿತಿಯನ್ನು ಕೊಡುತ್ತೆ ಅನ್ನೋದನ್ನ ತುಂಬಾ ಸ್ಪಷ್ಟವಾಗಿ ನಮ್ಗೆ ಹೇಳಿದ್ರು. ಆಮೇಲೆ ಏನ್ ಮಾಡೋದು ಸರ್ ಇವ್ರನ್ನ ಅಂದ್ರೆ, ಇಲ್ಲ ನಮ್ಮ ರಾಡರ್ ಅಲ್ಲಿ ಅವ್ರನ್ನ ಇಡ್ತೀವಿ ಇನ್ಮೇಲೆ, ಯಾರ್ಯಾರು ಈ ತರದ ವಿಡಿಯೋಗಳನ್ನ ಮಾಡ್ತಾ ಇದ್ದಾರೆ, ಯಾರ್ಯಾರು ತಪ್ಪು ಮಾಹಿತಿಯನ್ನ SIT ಹೆಸರಿನಲ್ಲಿ ಹೊರಗಡೆ ಕೊಡ್ತಾ ಇದ್ದಾರೆ, ಅವ್ರನ್ನ ನಾವು ಇನ್ಮೇಲೆ ರಾಡರ್ ಅಲ್ಲಿ ಇಡ್ತೀವಿ, ನಾವು ಅವ್ರನ್ನ ಗಮನಿಸ್ತೀವಿ ಅಂತ ನಮಗೆ ಆಗಸ್ಟ್ 8ನೇ ತಾರೀಕು ಸೈಮನ್ ಸರ್ ನಮಗೆ ಪ್ರಾಮಿಸ್ ಮಾಡಿದ್ರು. ಸೊ ಅಂದ್ರೆ SIT as of ನಾವು ಇದನ್ನ FIR ಆಗಿ ದಾಖಲಿಸಲು ಸಾಧ್ಯ ಇಲ್ಲ, ಬಟ್ ಸ್ವೀಕೃತಿ ಕೊಡ್ತೀವಿ ನಾವು ನಿಮಗೆ, ನಾವು ಇದನ್ನ ಗಮನಿಸ್ತೀವಿ. ಯಾಕಂತಂದ್ರೆ ಹೊರಗಡೆ SIT ಬಗ್ಗೆ ತಪ್ಪು ಮಾಹಿತಿಗಳು ಹೋಗಬಾರ್ದು, ನಾಳೆ ಇವ್ರುಗಳೆಲ್ಲ ಈ ತರ ಮಿಸ್ ಇನ್ಫಾರ್ಮೇಶನ್ ಕೊಟ್ಟು ನಾಳೆ ನಮ್ಮ ವರದಿಯಲ್ಲಿ ಈ ತರದ ಇನ್ಫಾರ್ಮೇಶನ್ ಇಲ್ಲ ಅಂತಂದಾಗ ಜನ ಮತ್ತೆ SIT ದೂರುವ ಸಾಧ್ಯತೆಗಳಿರ್ತವೆ. ಸೊ ಹಾಗಾಗಿ ನಾವು ಇದನ್ನ ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿ ಅವರು ಸ್ವೀಕೃತಿಯನ್ನು ಕೊಟ್ಟು ನಮ್ಗೆ ಕಂಪ್ಲೇಂಟ್ ಕಾಪಿಯನ್ನು ರಿಸೀವ್ ಮಾಡಿ ಕಳಿಸಿದ್ರು. ಈ ಬಂದ ಮೇಲೆ ಅವತ್ತಿಂದ ಈ ಯಾರ್ಯಾರು ಯೂಟ್ಯೂಬರ್ಗಳ ಮೇಲೆ ನಾನು ಇನ್ಫ್ಯಾಕ್ಟ್ ಗಿರೀಶ್ ಮಟ್ಟಣ್ಣನವರ್, ಜಗದೀಶು, ತರ್ಡೈನ ಸುಬ್ರಹ್ಮಣ್ಯ ಹಂಡಿಗೆ, ನ್ಯೂಸ್ ಅಲರ್ಟ್ನ ಚಂದನ್ನು, ಸಂತೋಷು, Mahesh Thimarodi, ಇವರೆಲ್ಲರ ಮೇಲೂ ಸಹಿತ ನಾವು ಕಂಪ್ಲೇಂಟ್ ದಾಖಲಿಸಿ ಬಂದಿದ್ವಿ. ಸೊ ಅದಾದ್ಮೇಲೆ ಇದು ಕಮ್ಮಿ ಆಗಿತ್ತು. SITಗೆ ನಾವು ಯಾವತ್ತು ದೂರು ಕೊಟ್ಟು ಬಂದ್ವಿ, ಅದಾದ್ಮೇಲೆ ಇವ್ರು ಕುತ್ಕೊಂಡು ಸಾಯಂಕಾಲ 1 ಗಂಟೆಗೆ 1 ಗಂಟೆ ಮಾತಾಡೋರಲ್ಲ, ಇವತ್ತು 7 ಸಿಕ್ತು, 8 ಸಿಕ್ತು, ಅಜಯ್ ಅಂಚನ್ ಸ್ಪೆಷಲಿ, ಅಜಯ್ ಅಂಚನ್, ಕುಡ್ಲಾ ರ್ಯಾಂಪೇಜ್, ಸೊ ಇವರೆಲ್ಲ ಅವತ್ತಿಂದ ಅದು ಸ್ವಲ್ಪ ಕಮ್ಮಿ ಆಯ್ತು. ಓ ಇಲ್ಲ, ಇದು ಕಂಪ್ಲೇಂಟ್ ಆಗೋ ತನಕ ಹೋಗಿದೆ ಅಂತಂದ್ರೆ ನಾವಿನ್ಮೇಲೆ ಸಾಯಂಕಾಲ ಕುತ್ಕೊಂಡು ಪುಕ್ಷ. ಆಮೇಲೆ ಇವ್ರದ್ದು ಏನು ಅಂತಂದ್ರೆ ಎಷ್ಟು ಪ್ಲ್ಯಾಂಡ್ ಇತ್ತು ಅಂತಂದ್ರೆ ಪ್ರತಿ ಚಾನೆಲ್ಗಳು ಸಹಿತ, ಅಂದ್ರೆ Kudla rampage, Third Eye, news alert, Santosh, ಇವ್ರದೆಲ್ಲ ಚಾನೆಲ್ಗಳಲ್ಲೂ ಒಂದೇ ತರದ ತಮ್ನೈಲು, ಆಮೇಲೆ ಒಂದೇ ತರದ ಮಾಹಿತಿ. ಅಂದ್ರೆ ಅಲ್ಲಿ 8 ಅಸ್ಥಿ ಪಂಜರ ಇದ್ರೆ 4 ಚಾನಲ್ 8 ಅಸ್ಥಿ ಪಂಜರ, ಅಲ್ಲಿ 5 ಅಸ್ಥಿ ಪಂಜರ ಇದ್ರೆ 5 ಚಾನಲ್ 4 ಚಾನಲ್ 5 ಅಸ್ಥಿ ಪಂಜರ. ಇವ್ರು ಹೇಳ್ತಾರೆ ನಾವು ಗ್ಯಾಂಗ್ ಅಲ್ಲ, ನಾವು ಒಟ್ಟಿಗಿಲ್ಲ, ನಾವು ಅದಲ್ಲ ಇದೆಲ್ಲ ಸಾವಿರ ಹೇಳಿದ್ರು ಸಹಿತ ಇವರೆಲ್ಲರ ಇನ್ಫಾರ್ಮೇಶನ್ಸ್, ಯುನೈಟೆಡ್ ಮೀಡಿಯಾ ಅಭಿ ಇರ್ಬೋದು, ಇವರೆಲ್ಲರೂ ಸಹಿತ ಒಂದೇ ತರದ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡೋರು, ಒಂದೇ ತರದ ಇನ್ಫಾರ್ಮೇಶನ್ ಪ್ರತಿದಿನ ಸುಳ್ಳು ಸುಳ್ಳಾಗಿ ಹಬ್ಸೋರು. ಇವಾಗ ಸ್ಟಾರ್ಟ್ ಆಗಿದೆ.
ಇವಾಗ ಮಾಡಿ, ಇವಾಗ ಹೋಗಿ SITಗೆ ಹೋಗಿ ಹೇಳಿ, ಇವಾಗ ನಿಮ್ಗೆ ಎಲ್ಲಿ ಸಿಕ್ತು 8, ನಿಮ್ಗೆ ಎಲ್ಲಿ ಸಿಕ್ತು 10, ಕೆಂಪು ಸೀರೆ ಸಿಕ್ತು, ಹಸಿರು ಜಾಕೆಟ್ ಸಿಕ್ತು ಅಂತ ಸುಳ್ಳು ಮೇಲೆ ಸುಳ್ಳು. ಯಾವತ್ತೋ ಒಂದು ದಿನ ಒಂದು ATM card ಮತ್ತು ಒಂದು ಪ್ಯಾನ್ ಕಾರ್ಡ್ ಸಿಕ್ಕಿದ ಕೂಡಲೇ ಆಕೆ 2006ರಲ್ಲಿ ಆತ್ಮಹತ್ಯೆ ಮಾಡ್ಕೊಂಡವಳು ಅಂತ ಸುಳ್ಳು ಸುದ್ದಿಯನ್ನು ಹಬ್ಸಿದ್ರು ಇವರೆಲ್ಲ.
ಹ್ಮ್
ಆದ್ರೆ ನಂತರ ಗೊತ್ತಾಯ್ತು, ಇಲ್ಲ ಅದು ತುಮಕೂರು ಬಳಿ ಯಾವುದೋ ಒಂದು ಹೆಣ್ಮಗಳದು, ಅದು ಇವತ್ತು ಜೀವಂತ ಇದ್ದಾರೆ ಅವರು ಅಂತ.
ಹ್ಮ್ ಹ್ಮ್
ಸೊ ಈ ತರದ ತಪ್ಪು ಮಾಹಿತಿಯನ್ನು ಕೊಟ್ಟು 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 ಒಂದು ಜನರ ಹಾದಿಯನ್ನು ದಿಕ್ ತಪ್ಪಿಸಿದ್ರು. ಇವತ್ತಿಗೂ ಸಹಿತ ಸತ್ಯ ಹೇಳುತ್ತಿರುವವ್ರನ್ನ ಜನ ನಂಬ್ತಾ ಇಲ್ಲ, ಅವತ್ತು ಸುಳ್ಳು ಹೇಳಿದವ್ರನ್ನೇ ನಂಬ್ತಿದ್ದಾರೆ.
ಹ್ಮ್
ಸೊ ಹಾಗಾಗಿ ಅದು ಸರಿ ಯಾವುದು ತಪ್ಪು ಯಾವುದು ಅನ್ನೋದನ್ನ SIT ಕಂಡುಹಿಡಿದು ಹೇಳಬೇಕಲ್ಲ ಜಗತ್ತಿಗೆ.
ಹೌದು.
ಆ ಕಾರಣಕ್ಕೋಸ್ಕರ ಈಗ ಈ ಒಬ್ಬೊಬ್ರನ್ನೇ ಕರೆಯೋ ಕೆಲಸ ನಡೀತಾ ಇದೆ. ಕರಿಬೇಕು, ಒಬ್ಬೊಬ್ರನ್ನೇ ಕರಿಬೇಕು, ಒಬ್ಬೊಬ್ರನ್ನೇ ಕರೆದು ಮಾತಾಡ್ಸೋದಲ್ಲ, ನಿಮ್ಗೆ ಎಲ್ಲಿಂದ ಬಂದು ಮಾಹಿತಿ, SIT ಮೂಲ ಯಾರು, SIT ಮೂಲ ಅಂತ ಗೊತ್ತಾಗ್ಬೇಕಲ್ಲ ನಮ್ಗೂನು.
ಹ್ಮ್ ಹ್ಮ್
ಅದು ಆರ್ ಕನ್ನಡಗೆ ಸಿಗದೆ ಇರುವಂತಹ, ಕಿರಿಕೀರ್ತಿಗೆ ಸಿಗದೆ ಇರುವಂತಹ, ವಿಕಾಸ್ ಶಾಸ್ತ್ರಿಗೆ ಸಿಗದೆ ಇರುವಂತಹ, ಮಂಜುಗೌಡಗೆ ಸಿಗದೆ ಇರುವಂತಹ SIT ಮೂಲ ಹೇಗೆ ಇವ್ರಿಗೆಲ್ಲ ಸಿಕ್ತು ಅನ್ನೋದನ್ನ ಅರ್ಥ ಮಾಡಿಸುವ ಸಲುವಾಗಿ SIT ಒಬ್ಬೊಬ್ರನ್ನೇ ಕರಿತಾ ಇದೆ ನನ್ನ ಪ್ರಕಾರ. ಆ ಸಂತೋಷ್ ಯಾರಿವತ್ತು ಹೋಗಿದಾನಲ್ಲ ಸಂಚಾರಿ ಸ್ಟುಡಿಯೋಸು ಸಂತೋಷು, ಅವನು ಅದೇ ಧರ್ಮಸ್ಥಳದಿಂದ 3 ಲಕ್ಷ ಸಾಲ ತಗೊಂಡು ಇನ್ನೂ ಸಾಲ ತೀರಿಸ್ಬೇಕು, 2,70,000 ಚಿಲ್ಲರೆ ಸಾಲ ತೀರಿಸೋದಿದೆ ಅವನು.
ಹ್ಮ್ ಹ್ಮ್ ಹ್ಮ್
ಏನಕ್ಕೆ ತಗೊಂಡಿರೋದು? ಧರ್ಮಸ್ಥಳ ಸಂಘದಿಂದ ಅವನು ಈಶಾ ಅಂತ ಧರ್ಮಸ್ಥಳದ ಒಂದು ಇದರಿಂದ ತಗೊಂಡಿರೋ ಸಾಲದಲ್ಲಿ ಅವನು ಸ್ಟುಡಿಯೋ ಅಭಿವೃದ್ಧಿಗೆ, ಅಂದ್ರೆ ಯಾವ ಕ್ಯಾಮ್ರಾನ ಅವನು ಧರ್ಮಸ್ಥಳ ಸಂಘದಿಂದ ತಗೊಂಡಿದ್ದಾನೋ ಅದೇ ಕ್ಯಾಮ್ರಾದಲ್ಲಿ ಧರ್ಮಸ್ಥಳದ ವಿರುದ್ಧ ವಿಡಿಯೋ ಮಾಡ್ತಾನ ಅವನು.
ಹ್ಮ್ ಹ್ಮ್
ಅದೇ ಧರ್ಮಸ್ಥಳದ ವಿರುದ್ಧ ಅದೇ ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡ್ತಾನ ಅವನು.
ಹ್ಮ್ ಓಕೆ okay
ಅದೇನ್ ಮನಸ್ಥಿತಿಗಳೋ ಏನೋ ಗೊತ್ತಿಲ್ಲ, ಬಟ್ ಈ ಯೂಟ್ಯೂಬರ್ಗಳಿಗೆ ಏನಾಗಬೇಕು ಅದಾಗುತ್ತೆ ಮುಂದಿನ ದಿನಗಳಲ್ಲಿ.
okay, thank you Keerthi ಅವರೇ ರಿಪಬ್ಲಿಕ್ ಜೊತೆ ಮಾತನಾಡಿದ್ದಕ್ಕೆ. Welcome back. ಐವರು ಯೂಟ್ಯೂಬರ್ಗಳ ವಿರುದ್ಧ Keerthi Shankaraghatta ದೂರನ್ನು ಕೊಟ್ಟಿದ್ದಾರೆ. ಥರ್ಡ್ ಐ ಗಿರೀಶ್ ಮಟ್ಟಣ್ಣನವರ್, ಚಂದನ್ ಗೌಡ, ಅಜಯ್ ಅಂಚನ್, ಜಗದೀಶ್ ವಿರುದ್ಧ SITಗೆ ಈಗ Keerthi Shankaraghatta ದೂರನ್ನ ಕೊಟ್ಟಿದ್ದಾರೆ. ಧರ್ಮಸ್ಥಳ ವಿರುದ್ಧ ಯೂಟ್ಯೂಬರ್ಗಳಿಂದ ಷಡ್ಯಂತ್ರವನ್ನು ನಡೆಸಲಾಗಿದೆ. ಶವ ಹೂತಿಟ್ಟ ಬಗ್ಗೆ ತಪ್ಪು ಮಾಹಿತಿ ಅಂತ ದೂರು ದಾಖಲು ಮಾಡಿದ್ದಾರೆ. SIT ಮೂಲಗಳಿಂದ ಮಾಹಿತಿ ಅಂತ ಸುಳ್ಳು ಆರೋಪವನ್ನ ಮಾಡಿರೋದು. ಯುನೈಟೆಡ್ ಮೀಡಿಯಾ ಅಭಿಷೇಕ್ ವಿರುದ್ಧವೂ ಕೂಡ ದೂರು ದಾಖಲು ಮಾಡಿದ್ದಾರೆ. ಯೂಟ್ಯೂಬರ್ಗಳಿಗೆ ತಿಮರೋಡಿ, ಮಟ್ಟಣ್ಣನವರ್ ಜೊತೆಗೆ ಸೋಮನಾಥ್ ನಾಯಕ್ರಿಂದ ಹಣಕಾಸಿನ ನೆರವು ಅಂತ ದೂರು ದಾಖಲು ಮಾಡಿದ್ದಾರೆ. SIT ತನಿಖೆಯನ್ನೇ ದಿಕ್ಕು ತಪ್ಪಿಸ್ತಾ ಇದ್ದಾರೆ ಅಂತ ದೂರು ದಾಖಲಾಗಿರೋದು. SITಗೆ ಇದೀಗ ಪತ್ರಕರ್ತರಾದಂಥ Keerthi Shankaraghatta ದೂರನ್ನ ಕೊಟ್ಟಿದ್ದಾರೆ. ನೋಡಿ, SIT ಅಧಿಕಾರಿಗಳಿಗೆ ಈಗ ದೂರನ್ನ ದಾಖಲು ಮಾಡಿರೋದು. ಯೂಟ್ಯೂಬರ್ಗಳ ವಿರುದ್ಧ ಕೀರ್ತಿ ದೂರನ್ನ ಕೊಟ್ಟಿದ್ದಾರೆ. ನಿರಂತರವಾಗಿ ಧರ್ಮಸ್ಥಳದ ವಿರುದ್ಧವಾಗಿ ಷಡ್ಯಂತ್ರವನ್ನ ರೂಪಿಸ್ತಾ ಇದ್ದಾರೆ. ಶವ ಹೂತಿಟ್ಟ ಬಗ್ಗೆ ತಪ್ಪು ಮಾಹಿತಿ ಅಂತ ದೂರು ದಾಖಲು ಮಾಡಿದ್ದಾರೆ. ಆ ದೂರಿನಲ್ಲಿ ಸ್ಪಷ್ಟವಾಗಿ ಉಲ್ಲೇಖವನ್ನ ಕೂಡ ಮಾಡಿದ್ದಾರೆ. ನೋಡಿ, ಥರ್ಡ್ ಐ ಗಿರೀಶ್ ಮಟ್ಟಣ್ಣನವರ್, ಚಂದನ್ ಗೌಡ, ಅಜಯ್ ಅಂಚನ್, ಜಗದೀಶ್ ವಿರುದ್ಧ ಈಗ SIT ಅಧಿಕಾರಿಗಳಿಗೆ ದೂರು ದಾಖಲು ಮಾಡಿರೋದು.
ಆ ದೂರಿನ ಪ್ರತಿಯನ್ನು ಕೂಡ ಗಮನಿಸ್ತಾ ಇದ್ದೀರಾ. ಪತ್ರಕರ್ತರಾದ Keerthi Shankaraghatta ಅವರು ಈಗ SIT ಅಧಿಕಾರಿಗಳಿಗೆ ಯೂಟ್ಯೂಬರ್ಗಳ ಮೇಲೆ ದೂರನ್ನ ದಾಖಲು ಮಾಡಿದ್ದಾರೆ. ನಿರಂತರವಾಗಿ ಧರ್ಮಸ್ಥಳದ ವಿರುದ್ಧವಾಗಿ ಅಪಪ್ರಚಾರ ಮಾಡಿ ಷಡ್ಯಂತ್ರವನ್ನ ಮಾಡಿದ್ದಾರೆ. ಜೊತೆಗೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ತನಿಖೆಯನ್ನ ದಿಕ್ಕನ್ನು ತಪ್ಪಿಸ್ತಾ ಇದ್ದಾರೆ. ವಿಚಾರಣೆಗೆ ಒಂದ್ ಕಡೆ ಈಗಾಗಲೇ ಯೂಟ್ಯೂಬರ್ ಕೂಡ ಹಾಜರಾಗಿದ್ದಾರೆ. ಮತ್ತೊಂದು ಕಡೆ ಈ ಧರ್ಮಸ್ಥಳದ ವಿರುದ್ಧವಾಗಿ ಯಾರೆಲ್ಲ ಷಡ್ಯಂತ್ರ ಮಾಡಿದ್ರು ಯೂಟ್ಯೂಬರ್ಸ್ ವಿರುದ್ಧವಾಗಿ ಈಗ ಪತ್ರಕರ್ತರಾದಂಥ Keerthi Shankaraghatta ಅವರು ದೂರನ್ನ ಕೊಟ್ಟಿದ್ದಾರೆ. ಇನ್ನು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿ ಪತ್ರಕರ್ತರಾದಂಥ Keerthi Shankaraghatta ಅವರು ಇದ್ದಾರೆ. ಕೀರ್ತಿ ಅವರೇ, ಇದೀಗ ಯೂಟ್ಯೂಬರ್ಗಳ ವಿರುದ್ಧವಾಗಿ ದೂರನ್ನ ದಾಖಲು ಮಾಡಿದ್ದಾರಾ? ದಾಖಲು ಮಾಡಿದ್ದೀರಿ. ಈಗ ಈ ಪತ್ರದಲ್ಲಿ ಈಗ FIR ಪ್ರತಿಯನ್ನು ಕೂಡ ಗಮನಿಸ್ತಿದ್ವಿ. ಈಗ ಸದ್ಯಕ್ಕೆ ದೂರು ದಾಖಲು ಮಾಡಿರೋದು, ಈಗ SIT ಅಧಿಕಾರಿಗಳು ಏನ್ ಹೇಳಿದ್ರು ಅಂತ?
ಆಗಸ್ಟ್ 8ನೇ ತಾರೀಕು ದೂರು ನಾನು ದಾಖಲಿಸಿದ್ದು.
ಓಕೆ.
ಸೊ ಅದನ್ನ SIT ಕಚೇರಿ ಬೆಳ್ತಂಗಡಿಗೆ ಹೋಗಿ ದೂರು ಕೊಟ್ಟು ಬಂದಿದ್ದೆ ನಾನು.
ಹ್ಮ್
ನಮ್ಗೇನಿತ್ತು ಅಂತಂದ್ರೆ, ಏನು ಇವರು ಪ್ರತಿದಿನ ಸಂಜೆ ಕುತ್ಕೊಂಡು ಇವತ್ತು 8 ಅಸ್ಥಿ ಪಂಜರ ಸಿಕ್ತು, 10 ಅಸ್ಥಿ ಪಂಜರ ಸಿಕ್ತು ಅಂತ ಹೇಳ್ತಿದ್ರಲ್ಲ, ಅದ್ರ ಮೇಲೆ ನಂದೊಂದು ಅಬ್ಜೆಕ್ಷನ್ ಇತ್ತು.
ಹ್ಮ್
ಯಾಕೆ ಅಂತಂದ್ರೆ ಅವರು ಪ್ರತಿ ವಿಡಿಯೋದಲ್ಲಿ ಹೇಳೋರು SIT ಮೂಲಗಳ ಪ್ರಕಾರ ಅಂತ. ಅದಕ್ಕೆ ನಾವು SITಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಕೇಳಿದ್ವಿ. ನಾವು ಒಂದು 8-9 ಜನ ಯೂಟ್ಯೂಬರ್ಸು ಎಲ್ಲ ಕಾಂಟೆಂಟ್ ಕ್ರಿಯೇಟರ್ಸ್ ಎಲ್ಲ ಹೋಗಿ ನಾವು ಕೇಳಿದ್ವಿ, SIT ಮೂಲಗಳು ಅವ್ರಿಗೆ ಮಾತ್ರ ಯಾಕೆ ಮಾಹಿತಿ ಕೊಡಬೇಕು, ನಮ್ಗೆ ಯಾಕೆ ಕೊಡಲ್ಲ ಅಂತ ನಮ್ಮ ಪ್ರಶ್ನೆ ಇದ್ದಿದ್ದು. ಪ್ರತಿದಿನ ಸಾಯಂಕಾಲ ಕುತ್ಕೊಂಡು ಇವರು ಒಂದೊಂದು ಗಂಟೆ ವಿಡಿಯೋ ಮಾಡ್ತಾರೆ.
ಹ್ಮ್
ಇವತ್ತು 6ನೇ ಸ್ಪಾಟ್ನಲ್ಲಿ 5 ಸಿಕ್ತು, 7ನೇ ಸ್ಪಾಟಲ್ಲಿ 8 ಸಿಕ್ತು, 9ನೇ ಸ್ಪಾಟಲ್ಲಿ 10 ಸಿಕ್ತು ಅಂತ ಹೇಳ್ತಾರೆ.
ಹ್ಮ್
ಲಾಸ್ಟ್ಗೆ ಹೇಳ್ತಾರೆ SIT ಮೂಲಗಳ ಮಾಹಿತಿ ಪ್ರಕಾರ ಅಂತ. ಆ SIT ಮೂಲಗಳ ಮಾಹಿತಿ ಇವ್ರಿಗೆ ಹೆಂಗೆ ಸಿಗ್ತಿದೆ ಅನ್ನೋದು ನಮ್ಗೆ ಇದ್ದಿದ್ದು ಪ್ರಶ್ನೆ.
ಹ್ಮ್ ಹ್ಮ್
ಸೊ ಹಾಗಾಗಿ ನಾವುಗಳು ಇದ್ವಲ್ಲ ಒಂದಿಷ್ಟು ಜನ ಸೌಜನ್ಯ ಪರ ಮತ್ತು ಧರ್ಮಸ್ಥಳ ಪರ ಇದ್ದವ್ರು, ನಾವು ಒಂದಿಷ್ಟು ಜನ ಇದ್ವಿ.
ಹ್ಮ್
ಈ ಸೌಜನ್ಯ ಪರ ಅಂತ ಹೇಳಿಕೊಳ್ಳುವ ಸಂತೋಷ್ ರಾವ್ ಪರ ಮತ್ತು ಧರ್ಮಸ್ಥಳದ ವಿರುದ್ಧ ಇದ್ದವ್ರಿಗೆ ಮಾತ್ರ SIT ಮಾಹಿತಿ ಯಾಕೆ ಕೊಡಬೇಕು ಅನ್ನುವ ಕಾರಣಕ್ಕೆ ನಾವು ಹೋಗಿ ಕೇಳಿದ್ವಿ, ಅಯ್ಯೋ ನಮಗೂ ಕೊಡ್ರಿ ಮಾಹಿತಿನ, ನಾವು ತಗೋತೀವಿ, ನಾವು ಸಾಯಂಕಾಲ ಕೂತ್ಕೊಂಡು 1 ಗಂಟೆ ವಿಡಿಯೋ ಮಾಡ್ಬೇಕು ನಮಗೂ, ಯಾಕೆ ನೀವು ಮಾಹಿತಿ ಕೊಡ್ತಿಲ್ಲ ಅಂತ ಕೇಳಕ್ ಹೋಗಿದ್ವಿ.
ಹ್ಮ್
ಅವತ್ತು SIT SP Simon ಅವರು ನಮ್ಮ ಜೊತೆ ಕೂತು ಮಾತಾಡಿದ್ರು. ಸುಮಾರು ಒಂದು ಅರ್ಧ ಗಂಟೆಗಳ ಕಾಲ ನಮ್ಮ ಕಂಪ್ಲೇಂಟ್ ಕಾಪಿಯನ್ನು ಓದಿ ನಮ್ಮ ಜೊತೆಗೆ ನಮ್ಗೆ ಹೇಳಿದ್ರು ಅವರು, ನೋಡಿ ನಾವು ಯಾರಿಗೂ ಯಾವ ಮಾಹಿತಿಯನ್ನು ಕೊಡೋದಿಲ್ಲ, ಯಾವುದೇ ಕಾರಣಕ್ಕೂ ಮಾಹಿತಿ ಕೊಡಬೇಕು ಅಂತಂದ್ರೆ SIT press meet ಅನ್ನು ಮಾಡಿ ಮಾಹಿತಿಯನ್ನು ಕೊಡುತ್ತೆ ಅನ್ನೋದನ್ನ ತುಂಬಾ ಸ್ಪಷ್ಟವಾಗಿ ನಮ್ಗೆ ಹೇಳಿದ್ರು.
ಹ್ಮ್ ಹ್ಮ್
ಆಮೇಲೆ ಏನ್ ಮಾಡೋದು ಸರ್ ಇವ್ರನ್ನ ಅಂದ್ರೆ, ಇಲ್ಲ ನಮ್ಮ ರಾಡಾರಲ್ಲಿ ಅವ್ರನ್ನ ಇಡ್ತೀವಿ ಇನ್ಮೇಲೆ, ಯಾರ್ಯಾರು ಈ ತರದ ವಿಡಿಯೋಗಳನ್ನ ಮಾಡ್ತಾ ಇದ್ದಾರೆ, ಯಾರ್ಯಾರು ತಪ್ಪು ಮಾಹಿತಿಯನ್ನ SIT ಹೆಸರಿನಲ್ಲಿ ಹೊರಗಡೆ ಕೊಡ್ತಾ ಇದ್ದಾರೆ, ಅವ್ರನ್ನ ನಾವು ಇನ್ಮೇಲೆ ರಾಡರಲ್ಲಿ ಇಡ್ತೀವಿ, ನಾವು ಅವ್ರನ್ನ ಗಮನಿಸ್ತೀವಿ ಅಂತ ನಮಗೆ ಆಗಸ್ಟ್ 8ನೇ ತಾರೀಕು ಸೈಮನ್ ಸರ್ ನಮಗೆ ಪ್ರಾಮಿಸ್ ಮಾಡಿದ್ರು.
ಹ್ಮ್
ಸೊ ಅಂದ್ರೆ SIT as of ನಾವು ಇದನ್ನ FIR ಆಗಿ ದಾಖಲಿಸಲು ಸಾಧ್ಯ ಇಲ್ಲ, ಬಟ್ ಸ್ವೀಕೃತಿ ಕೊಡ್ತೀವಿ ನಾವು ನಿಮಗೆ, ನಾವು ಇದನ್ನ ಗಮನಿಸ್ತೀವಿ. ಯಾಕಂತಂದ್ರೆ ಹೊರಗಡೆ SIT ಬಗ್ಗೆ ತಪ್ಪು ಮಾಹಿತಿಗಳು ಹೋಗಬಾರ್ದು, ನಾಳೆ ಇವ್ರುಗಳೆಲ್ಲ ಈ ತರ ಮಿಸ್ ಇನ್ಫಾರ್ಮೇಶನ್ ಕೊಟ್ಟು ನಾಳೆ ನಮ್ಮ ವರದಿಯಲ್ಲಿ ಈ ಥರದ ಇನ್ಫಾರ್ಮೇಶನ್ ಇಲ್ಲ ಅಂತಂದಾಗ ಜನ ಮತ್ತೆ SIT ದೂರುವ ಸಾಧ್ಯತೆಗಳಿರ್ತವೆ. ಸೊ ಹಾಗಾಗಿ ನಾವು ಇದನ್ನು ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿ ಅವರು ಸ್ವೀಕೃತಿಯನ್ನು ಕೊಟ್ಟು ನಮ್ಗೆ ಕಂಪ್ಲೇಂಟ್ ಕಾಪಿಯನ್ನು ರಿಸೀವ್ ಮಾಡಿ ಕಳಿಸಿದ್ರು. ಈ ಬಂದ ಮೇಲೆ ಅವತ್ತಿಂದ ಈ ಯಾರ್ಯಾರು ಯುಟ್ಯೂಬರ್ಗಳ ಮೇಲೆ ನಾನು ಇನ್ಫ್ಯಾಕ್ಟ್ ಗಿರೀಶ್ ಮಟ್ಟಣ್ಣನವರ್, ಜಗದೀಶು, ತರ್ಡೈನ ಸುಬ್ರಹ್ಮಣ್ಯ ಹಂಡಿಗೆ, ನ್ಯೂಸ್ ಅಲರ್ಟ್ನ ಚಂದನ್ನು, ಸಂತೋಷು, Mahesh Thimarodi, ಇವರೆಲ್ಲರ ಮೇಲೂ ಸಹಿತ ನಾವು ಕಂಪ್ಲೇಂಟ್ ದಾಖಲಿಸಿ ಬಂದಿದ್ವಿ. ಸೊ ಅದಾದ್ಮೇಲೆ ಇದು ಕಮ್ಮಿ ಆಗಿತ್ತು. SITಗೆ ನಾವು ಯಾವತ್ತು ದೂರು ಕೊಟ್ಟು ಬಂದ್ವಿ, ಅದಾದ್ಮೇಲೆ ಇವ್ರು ಕುತ್ಕೊಂಡು ಸಾಯಂಕಾಲ 1 ಗಂಟೆಗೆ 1 ಗಂಟೆ ಮಾತಾಡೋರಲ್ಲ, ಇವತ್ತು 7 ಸಿಕ್ತು, 8 ಸಿಕ್ತು, ಅಜಯ್ ಅಂಚನ್ ಸ್ಪೆಷಲಿ, ಅಜಯ್ ಅಂಚನ್ನು, ಕುಡ್ಲಾ ರ್ಯಾಂಪೇಜ್, ಸೊ ಇವರೆಲ್ಲ ಅವತ್ತಿಂದ ಅದು ಸ್ವಲ್ಪ ಕಮ್ಮಿ ಆಯ್ತು. ಓ ಇಲ್ಲ, ಇದು ಕಂಪ್ಲೇಂಟ್ ಆಗೋ ತನಕ ಹೋಗಿದೆ ಅಂತಂದ್ರೆ ನಾವಿನ್ಮೇಲೆ ಸಾಯಂಕಾಲ ಕುತ್ಕೊಂಡು ಪುಕ್ಷ. ಆಮೇಲೆ ಇವ್ರದ್ದು ಏನು ಅಂತಂದ್ರೆ ಎಷ್ಟು ಪ್ಲ್ಯಾಂಡ್ ಇತ್ತು ಅಂತಂದ್ರೆ ಪ್ರತಿ ಚಾನೆಲ್ಗಳು ಸಹಿತ, ಅಂದ್ರೆ Kudla Rampage, Third Eye, News Alert, Santosh, ಇವ್ರದೆಲ್ಲ ಚಾನೆಲ್ಗಳಲ್ಲೂ ಒಂದೇ ತರದ ತಮ್ನೈಲು, ಆಮೇಲೆ ಒಂದೇ ತರದ ಮಾಹಿತಿ. ಅಂದ್ರೆ ಅಲ್ಲಿ 8 ಅಸ್ಥಿ ಪಂಜರ ಇದ್ರೆ 4 ಚಾನಲ್ 8 ಅಸ್ಥಿ ಪಂಜರ, ಅಲ್ಲಿ 5 ಅಸ್ಥಿ ಪಂಜರ ಇದ್ರೆ 5 ಚಾನಲ್ 4 ಚಾನಲ್ 5 ಅಸ್ಥಿ ಪಂಜರ. ಇವ್ರು ಹೇಳ್ತಾರೆ ನಾವು ಗ್ಯಾಂಗ್ ಅಲ್ಲ, ನಾವು ಒಟ್ಟಿಗಿಲ್ಲ, ನಾವು ಅದಲ್ಲ ಇದೆಲ್ಲ ಸಾವಿರ ಹೇಳಿದ್ರು ಸಹಿತ ಇವರೆಲ್ಲರ ಇನ್ಫಾರ್ಮೇಶನ್ಸ್, ಯುನೈಟೆಡ್ ಮೀಡಿಯಾ ಅಭಿ ಇರ್ಬೋದು, ಇವರೆಲ್ಲರೂ ಸಹಿತ ಒಂದೇ ತರದ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡೋರು, ಒಂದೇ ತರದ ಇನ್ಫಾರ್ಮೇಶನ್ ಪ್ರತಿದಿನ ಸುಳ್ಳು ಸುಳ್ಳಾಗಿ ಹಬ್ಸೋರು. ಇವಾಗ ಸ್ಟಾರ್ಟ್ ಆಗಿದೆ. ಇವಾಗ ಮಾಡಿ, ಇವಾಗ ಹೋಗಿ SITಗೆ ಹೋಗಿ ಹೇಳಿ, ಇವಾಗ ನಿಮ್ಗೆ ಎಲ್ಲಿ ಸಿಕ್ತು 8, ನಿಮ್ಗೆ ಎಲ್ಲಿ ಸಿಕ್ತು 10, ಕೆಂಪು ಸೀರೆ ಸಿಕ್ತು, ಹಸಿರು ಜಾಕೆಟ್ ಸಿಕ್ತು ಅಂತ ಸುಳ್ಳು ಮೇಲೆ ಸುಳ್ಳು. ಯಾವತ್ತೋ ಒಂದು ದಿನ ಒಂದು ATM card ಮತ್ತು ಒಂದು ಪ್ಯಾನ್ ಕಾರ್ಡ್ ಸಿಕ್ಕಿದ ಕೂಡಲೇ ಆಕೆ 2006ರಲ್ಲಿ ಆತ್ಮಹತ್ಯೆ ಮಾಡ್ಕೊಂಡವಳು ಅಂತ ಸುಳ್ಳು ಸುದ್ದಿಯನ್ನು ಹಬ್ಸಿದ್ರು ಇವರೆಲ್ಲ. ಆದ್ರೆ ನಂತರ ಗೊತ್ತಾಯ್ತು, ಇಲ್ಲ ಅದು ತುಮಕೂರು ಬಳಿ ಯಾವುದೋ ಒಂದು ಹೆಣ್ಮಗಳದು, ಅದು ಇವತ್ತು ಜೀವಂತ ಇದ್ದಾರೆ ಅವರು ಅಂತ. ಸೊ ಈ ತರದ ತಪ್ಪು ಮಾಹಿತಿಯನ್ನು ಕೊಟ್ಟು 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 ಒಂದು ಜನರ ಹಾದಿಯನ್ನು ದಿಕ್ ತಪ್ಪಿಸಿದ್ರು. ಇವತ್ತಿಗೂ ಸಹಿತ ಸತ್ಯ ಹೇಳುತ್ತಿರುವವ್ರನ್ನ ಜನ ನಂಬ್ತಾ ಇಲ್ಲ, ಅವತ್ತು ಸುಳ್ಳು ಹೇಳಿದವ್ರನ್ನೇ ನಂಬ್ತಿದ್ದಾರೆ. ಸೊ ಹಾಗಾಗಿ ಅದು ಸರಿ ಯಾವುದು ತಪ್ಪು ಯಾವುದು ಅನ್ನೋದನ್ನ SIT ಕಂಡುಹಿಡಿದು ಹೇಳಬೇಕಲ್ಲ ಜಗತ್ತಿಗೆ.
ಹೌದು.
ಆ ಕಾರಣಕ್ಕೋಸ್ಕರ ಈಗ ಈ ಒಬ್ಬೊಬ್ಬರನ್ನೇ ಕರೆಯೋ ಕೆಲಸ ನಡೀತಾ ಇದೆ. ಕರಿಬೇಕು, ಒಬ್ಬೊಬ್ಬರನ್ನೇ ಕರಿಬೇಕು, ಒಬ್ಬೊಬ್ಬರನ್ನೇ ಕರೆದು ಮಾತಾಡ್ಸೋದಲ್ಲ, ನಿಮ್ಗೆ ಎಲ್ಲಿಂದ ಬಂದು ಮಾಹಿತಿ, SIT ಮೂಲ ಯಾರು, SIT ಮೂಲ ಅಂತ ಗೊತ್ತಾಗ್ಬೇಕಲ್ಲ ನಮ್ಗೂನು. ಅದು ಆರ್ ಕನ್ನಡಕ್ಕೆ ಸಿಗದೆ ಇರುವಂತಹ, ಕಿರಿಕೀರ್ತಿಗೆ ಸಿಗದೆ ಇರುವಂತಹ, ವಿಕಾಸ್ ಶಾಸ್ತ್ರಿಗೆ ಸಿಗದೆ ಇರುವಂತಹ, ಮಂಜುಗೌಡಗೆ ಸಿಗದೆ ಇರುವಂತಹ SIT ಮೂಲ ಹೇಗೆ ಇವ್ರಿಗೆಲ್ಲ ಸಿಕ್ತು ಅನ್ನೋದನ್ನ ಅರ್ಥ ಮಾಡಿಸುವ ಸಲುವಾಗಿ SIT ಒಬ್ಬೊಬ್ಬರನ್ನ ಈಗ ಕರಿತಾ ಇದೆ ನನ್ನ ಪ್ರಕಾರ. ಆ ಸಂತೋಷ್ ಯಾರಿವತ್ತು ಹೋಗಿದಾನಲ್ಲ ಸಂಚಾರಿ ಸ್ಟುಡಿಯೋಸ್ ಸಂತೋಷ್, ಅವನು ಅದೇ ಧರ್ಮಸ್ಥಳದಿಂದ 3 ಲಕ್ಷ ಸಾಲ ತಗೊಂಡು ಇನ್ನೂ ಸಾಲ ತೀರಿಸ್ಬೇಕು, 2,70,000 ಚಿಲ್ಲರೆ ಸಾಲ ತೀರಿಸೋದಿದೆ ಅವನು. ಏನಕ್ಕೆ ತಗೊಂಡಿರೋದು? ಧರ್ಮಸ್ಥಳ ಸಂಘದಿಂದ ಅವನು ಈಶಾ ಅಂತ ಧರ್ಮಸ್ಥಳದ ಒಂದು ಇದರಿಂದ ತಗೊಂಡಿರೋ ಸಾಲದಲ್ಲಿ ಅವನು ಸ್ಟುಡಿಯೋ ಅಭಿವೃದ್ಧಿಗೆ ಅಂದ್ರೆ ಯಾವ ಕ್ಯಾಮ್ರಾನ ಅವನು ಧರ್ಮಸ್ಥಳ ಸಂಘದಿಂದ ತಗೊಂಡಿದ್ದಾನೋ ಅದೇ ಕ್ಯಾಮ್ರಾದಲ್ಲಿ ಧರ್ಮಸ್ಥಳದ ವಿರುದ್ಧ ವಿಡಿಯೋ ಮಾಡ್ತಾನ ಅವನು.
ಹ್ಮ್ ಹ್ಮ್
ಅದೇ ಧರ್ಮಸ್ಥಳದ ವಿರುದ್ಧ ಅದೇ ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡ್ತಾನ ಅವನು.
ಹ್ಮ್ ಓಕೆ okay
ಅದೇನ್ ಮನಸ್ಥಿತಿಗಳೋ ಏನೋ ಗೊತ್ತಿಲ್ಲ, ಬಟ್ ಈ ಯೂಟ್ಯೂಬರ್ಗಳಿಗೆ ಏನಾಗಬೇಕು ಅದಾಗುತ್ತೆ ಮುಂದಿನ ದಿನಗಳಲ್ಲಿ.
okay, thank you Keerthi ಅವರೇ, ರಿಪಬ್ಲಿಕ್ ಜೊತೆ ಮಾತನಾಡಿದ್ದಕ್ಕೆ.